ಹನುಮಾನ ಜಯಂತಿಯ ನಿಮಿತ್ತ ತೊಟ್ಟಲು ಕಾರ್ಯಕ್ರಮ. ಹುಲಸೂರು ಪಟ್ಟಣದ ವಾರ್ಡ್ ನಂಬರ್ 1 ರಲ್ಲಿರುವ ಜೈ ಹನುಮಾನ ದೇವಸ್ಥಾನದಲ್ಲಿ ಮಂಗಳವಾರ ಬೆಳಗ್ಗೆ ತೊಟ್ಟಿಲು ಕಾರ್ಯಕ್ರಮ ನಡೆಯಿತು. ಸೋಮವಾರ ರಾತ್ರಿ ವಿವಿಧ ಭಜನಾ ತಂಡಗಳಿಂದ ಭಜನೆ ಕಾರ್ಯಕ್ರಮ ನಡೆದವು. ಮಂಗಳವಾರ ಬೆಳಗ್ಗೆ ವೇದಮೂರ್ತಿ ಶ್ರೀ ಪ್ರಭುಲಿಂಗಯ್ಯ ಕನ್ನಾಡೆ ಅವರಿಂದ ವಿಶೇಷ ರುದ್ರಾಭಿಷೇಕ ನಡೆಯಿತು. ನಿವೃತ್ತ ಪಿಡಿಒ ಬಸವರಾಜ ಮಾಮಡೆ ಅವರು ಪ್ರಸಾದ ಸೇವೆ ಸಲ್ಲಿಸಿದರು. ತೊಟ್ಟಿಲು ಕಾರ್ಯಕ್ರಮದಲ್ಲಿ ಸಿದ್ದಮ್ಮ ಜಾಕಾ, ವಿದ್ಯಾವತಿ ಕಾಮಶೆಟ್ಟಿ, ಪಾರ್ವತಿ ಮಾಮಡೆ, ಸುಧಾರಣಿ ಮೋರೆ, ಶೋಭಾವತಿ ಬುಚನಾಳೆ, ಅಂಬಿಕಾ ಮೋರೆ, ನೀಲಮ್ಮ ಅಂಬುಲಗೆ, ಪ್ರಭಾವತಿ ಹಳಂಬರೆ, ಸುಜಾತಾ ವಡ್ಡೆ, ಸರಸ್ವತಿ ಅಂಬುಲಗೆ, ಶ್ರೀದೇವಿ, ಶೋಭಾ ಕಾಶಿನಾಥ ಸೇರಿದಂತೆ ಮಹಿಳೆಯರು, ಮಕ್ಕಳು ಪಾಲುಗೊಂಡರು. ಈ ವೇಳೆ ಜೈ ಹನುಮಾನ ಪಂಚ್ ಕಮಿಟಿ ಅಧ್ಯಕ್ಷ ಹಾಗೂ ಪೇಟಿ ವಾದಕರು ಚಂದ್ರಕಾಂತ ಮೋರೆ, ಪ್ರಮುಖರಾದ ರಾಜಕುಮಾರ ಹೊನ್ನಾಡೆ, ಬಾಬುರಾವ ಕುಂಬಾರ, ಸೂರ್ಯಕಾಂತ ಮಾಳದೆ, ರಾಜಕುಮಾರ ಮಾಳದೆ, ಸಂತೋಷ ಮೋರೆ, ಮಹೇಶ ಹುಲಸೂರಕರ್, ಶಿವಪ್ಪ ಕುಂಬಾರ, ಸಂತೋಷ ಸೂರ್ಯವಂಶಿ, ಸಂತೋಷ ದಬಾಲೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಶಾಂತಿ ಶಾಂತಿ. ಓಂ ಪರಮಾನಂದಬೋಧಾಭ್ಯಂ ಸಾಂಗೋಪಾಂಗ ಸ್ನಾನಂ ಸಮರ್ಪಯಾಮಿ. ಪಾಣಿಮಂತ್ರೇಣ ಶುದ್ಧೋದಕ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಹರ ಓಂ. ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಸುರಂಗವೃಷಭಾಕಾರಂ ಚಿದ್ಭಸ್ಮಲಿಂಗ.
ಎಲ್ಲ ಗರಂ ಅದ.
ದಾನ ಮಾಡಿದಿ, ಸುವರ್ಣ ದಾನ ಮಾಡಿದಿ, ಭೂದಾನ ಮಾಡಿದಿ, ಅನೇಕ ದಾನಗಳು ಮಾಡಿದಿ. ಆದ್ರೆ ಅನ್ನದಾನ ಮಾಡಿಲ್ಲ. ಅನ್ನದಾನ ಕೇಳಿದಾಗ ಇನ್ನೊಬ್ರಿಗೆ ಬಟ್ ಮಾಡಿ ತೋರಿಸ್ತಿದ್ದಿ. ಅದಕ್ಕೆ ಇವತ್ತು ನೀನು ಹಸು ಆದ ನೀನು ಬಟ್ ನೆಕ್ಕಸಿ ನೀವು ಹೊಟ್ಟೆ ತುಂಬಿಸ್ಕೋಬೇಕಂತ ಹೇಳ್ತಾರೆ. ಅದಕ್ಕೆ ಎಲ್ಲಕ್ಕಿಂತ ಪವಿತ್ರ ಇರ್ತಕ್ಕಂಥ ಒಂದೇ ಒಂದಂದ್ರೆ ಅದು ಅನ್ನದಾನ. ಇವತ್ತೇನಾದ್ರು ಅಂದ್ರೆ ಶಿವಭಕ್ತರಾದರು ಸನ್ಮಾನ್ಯ ಪಾರ್ವತಿ ಬಸವರಾಜ, ಪಾರ್ವತಿ ಅಂದ್ರೆ ಸಾಕ್ಷಾತ್ ಶಿವಪಾರ್ವತಿ ಇದ್ದಂಗೆ ಇವರಿಬ್ಬರ ದಾಂಪತ್ಯ. ಇವರಿಬ್ಬರು ಮನಸ್ಸಿನಿಂದ ಇವತ್ತು ಅನ್ನದಾಸೋಹ ದಾನ ಮಾಡಿದಾರೆ ಅಂದ್ರೆ ಇದು ಇವರು ಯಾವುದೇ ಸಂಪತ್ತಿ ಸಂಗಡ ಬರೋದಿಲ್ಲ. ಆದ್ರೆ ಅನ್ನದಾಸೋಹ ಸಂಪತ್ತಿ ನಮ್ಮ ಪರಂಪರೆ ಮೊಟ್ಟ ಬರ್ತದೆ. ಈ ಲೋಕದಾಗ, ಮೂರು ಲೋಕದಾಗ ಶ್ರೇಷ್ಠ ಅಂದ್ರೆ ಅದು ಅನ್ನದಾನ ಶ್ರೇಷ್ಠದ. ಇವ್ರು ಇವತ್ತು ಮಾಡಿದ ಅನ್ನದಾನ ಈ ಶ್ರೇಷ್ಠ. ಇವ್ರ ಸಂಗಟ ಸಂಪತ್ತಿ ಬರ್ಲಿಕ್ಕೆ ಇದು ಅನ್ನದಾನ ಮಾಡಿದ್ದು ಇವು ಕೂಡ ಪುಣ್ಯ ಕರ್ಮ ಬರ್ತದಂತ ಹೇಳಿ ಟೈಮ್ ಭಾಳ ಆಗ್ಯದ. ಅದ್ರ ಸಲುವಾಗಿ ತಾಯಿ ಸಮೇತ ವೀರಭದ್ರೇಶ್ವರ ಮಹಾರಾಜ್ ಕಿ ಜಯ. ಮಹಾತ್ಮ ಗುರುಬಸವೇಶ್ವರ ಮಹಾರಾಜ್ ಕಿ ಜಯ. ಮಾತಾ ಕಿ ಜಯ. ಬಜರಂಗಬಲಿ ಹನುಮಾನ್ ಕಿ ಜಯ.
Iqbal Patel School and PU College, Hulsoor, separate hostel facility available for girls and boys, science and commerce.